ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ ಉತ್ತರ ಕರ್ನಾಟಕ ಅಡಿಗೆಯ Anupama cooking channel ಗೆ ಸ್ವಾಗತ ರೀ. ಇವತ್ತು ನಾನು ಮದ್ವೆ ಮನೆಯೊಳಗೆ ಅಥವಾ ದೇವಸ್ಥಾನದೊಳಗೆ ಸಾಂಬಾರು ಮಾಡಿರ್ತಾರಲ್ರಿ, ಆ ಥರ ಸ್ಮೆಲ್ಲು ಆ ಥರ ಟೇಸ್ಟ್ ಇರುವಂತಹ ಒಂದು ಸೊಪ್ಪು ಬೇಳೆ ಹಾಕಿ ಮಾಡುವಂತಹ ಸಾಂಬಾರನ್ನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ ರೀ. ಇದಕ್ಕೆ ನಾನು ಪಾಲಕ್ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪನ್ನು ಹಾಕ್ಕೊಂಡಿರೋದ್ರಿ. ಅದ್ರ ಜೊತೆಗೆ ತೊಗರಿಬೇಳೆನೂ ತೊಗೊಂಡನ್ರಿ. ಭಾಳ ಟೇಸ್ಟಾಗಿರುತ್ತೆ ರೀ ಸ್ನೇಹಿತರೆ. ನೀವು ಒಂದ್ಸತಿ ಮನ್ಯಾಗ ಈ ಥರ ಸಾಂಬಾರನ್ನ ಟ್ರೈ ಮಾಡಿರಿ. ನಾನೀಗ ಇದಕ್ಕೊಂದು ಫಸ್ಟಿಗೆ ಪಾತ್ರೆ ಕಾಯಕ್ಕೆ ಇಟ್ಟಿದ್ರಿ. ಸ್ವಲ್ಪ ಎಣ್ಣೆ ಹಾಕೊತಾನೆ ರೀ. ಎಣ್ಣೆ ಚೆನ್ನಾಗಿ ಕಾದಿದ್ಮೇಲೆ ಜಜ್ಜಿದಂತಹ ಬೆಳ್ಳುಳ್ಳಿನ ಮೊದಲು ಹಾಕೊಂತಾನೆ. ಇವು ಎಣ್ಣೆ ಒಳಗೆ ಚೆನ್ನಾಗಿ ಫ್ರೈ ಆಗ್ಬೇಕ್ರಿ. ಬೆಳ್ಳುಳ್ಳಿ ಈ ಫ್ಲೇವರ್ ಎಲ್ಲ ಎಣ್ಣೆ ಒಳಗೆ ಬಿಡ್ಬೇಕ್ರಿ. ಅಲ್ಲಿವರೆಗೂ ನಾನು ಫ್ರೈ ಮಾಡ್ಕೊತಾನೆ ರೀ. ಇದಕ್ಕೆ ಸ್ವಲ್ಪ ಸಾಸ್ವೆ, ಜೀರಿಗೆ, ಕರಿಬೇವು ಮತ್ತು ಹಿಂಗನ್ನು ಹಾಕೊಂಡು ಚೆನ್ನಾಗಿ ಒಗ್ಗರಣೆ ತಯಾರಿಸ್ಕೊಂಡಾದ್ಮೇಲೆ ನಾನು ಇದಕ್ಕೆ ಒಂದು ಅರ್ಧದಷ್ಟು ಉಳ್ಳಾಗಡ್ಡಿನೂ ಕೂಡ ಹಾಕೊತಾನೆ ರೀ. ಉಳ್ಳಾಗಡ್ಡಿ ಹಾಕೋದ್ರಿಂದ ನಮ್ಮ ಸಾಂಬಾರಿದ್ದು ಸ್ಮೆಲ್ಲು ಚ ಬೇರೆ ಬರ್ತೈತಿ, ರುಚಿನೂ ಬೇರೆ ಆಗಿರುತ್ತೆ ರೀ. ಸ್ನೇಹಿತರೆ, ನೀವು ಈ ಥರ ಬ್ಯಾಳಿ ಸಾಂಬಾರಿಗೆ ಉದ್ದುದ್ದಾಗಿ ಹೆಚ್ಚಿರುವಂಥ ಉಳ್ಳಾಗಡ್ಡಿನ ಕಂದು ಬಣ್ಣ ಫ್ರೈ ಮಾಡಿ ಹಾಕ್ರಿ, ಭಾರಿ ಟೇಸ್ಟಾಗಿರುತ್ತೆ ರೀ ಸಾಂಬಾರು. ಮಕ್ಳಿಗಂತೂ ಭಾಳ ಇಷ್ಟ ಆಗುತ್ತೆ ರೀ. ನೋಡಿರಿ, ಈಗ ನಾನು ಉದ್ದಿಗೆ ಹೆಚ್ಚಿದಂತಹ ಉಳ್ಳಾಗಡ್ಡಿ ಹಾಕ್ಕೊಂಡನ್ರಿ. ಒಂದು ಅರ್ಧ ಹಾಕಿದ್ರು ಸಾಕ್ರಿ. ಮತ್ತು ಇದಕ್ಕೆ ಸ್ವಲ್ಪ ಹಿಂಗನ್ನು ಹಾಕೊಂಡು ನಾನು ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡ್ಕೊತಾನೆ ರೀ. ಇದು ಉಳ್ಳಾಗಡ್ಡಿ ಪೂರ್ತಿ ಬೆಂದಾಗಿಂದ ನಮ್ಗೆ ಹುಳಿಗೆ ಎಷ್ಟು ಬೇಕೋ ಅಷ್ಟು ಟೊಮೆಟೊ ಹಣ್ಣನ್ನು ಹಾಕೊತಾನೆ. ನಾನು ಹುಣಸೆ ಹಣ್ಣು ಹಾಕೋದು ಹಾಕಕತ್ತಿಲ್ಲ ರೀ ಇದಕ್ಕೆ. ಹಾಗಾಗಿ ನಾಲ್ಕರಿಂದ ಐದು ಟೊಮೆಟೊ ಹಣ್ಣು ತೊಗೊಂಡನಿ. ಟೊಮೆಟೊ ಹಣ್ಣು ಕೂಡ ಫುಲ್ ಎಣ್ಣೆ ಒಳಗೆ ಫ್ರೈ ಆಗಿಂದ ಸೊಪ್ಪನ್ನು ಹಾಕೊಂಡನ್ರಿ. ನಾನೀಗ ಪಾಲಕ್ ಸೊಪ್ಪು ಮೆಂತ್ಯ ಸೊಪ್ಪನ್ನು ಎರಡೂ ಸೋಸ್ಕೊಂಡು ಚೆನ್ನಾಗಿ ಹೆಚ್ಕೊಂಡು ತೊಳೆದು ಇಟ್ಕೊಂಡನ್ರಿ. ಅದನ್ನು ಕೂಡ ನಾನು ಇದ್ರೊಳಗೆ ಹಾಕ್ತೇನೆ ರೀ. ಈಗ ನೋಡಿರಿ, ಈ ಥರ ಮೆಂತ್ಯ ಸೊಪ್ಪನ್ನು ಜಾಸ್ತಿ ಹೆಚ್ಚಬಾರ್ದು ರೀ, ಅದು ಹಂಗೆ ಇರ್ಬೇಕು ರೀ, ಬೇರೆ ಬೇರೆ ಆ ಥರ ಹಾಕ್ಬೇಕು. ಈ ಈ ಥರ ಇರ್ಬೇಕು ರೀ ಮೆಂತ್ಯ ಸೊಪ್ಪು. ಇದು ಹೆಚ್ಚಿದ್ರೆ ಇಸಾಗ್ಬಿಡ್ತೈತೆ ರೀ. ಇಷ್ಟಿದ್ರು ಸಾಕ್ರಿ. ಪಾಲಕ್ ಸೊಪ್ಪನ್ನು ಚೆನ್ನಾಗಿ ಹೆಚ್ಕೊಂಡಿರ್ಬೇಕು. ಈಗ ನೋಡಿರಿ, ಟೊಮೆಟೊ ಚೆನ್ನಾಗಿ ಕುದ್ದತ್ರಿ. ನಾನು ಸೊಪ್ಪನ್ನು ಕೂಡ ಇದಕ್ಕೆ ಹಾಕ್ಕೊಂಡು ಐದರಿಂದ ಆರು ನಿಮಿಷಗಳ ಕಾಲ ಇದನ್ನ ಚೆನ್ನಾಗಿ ಎಣ್ಣೆಯಾಗ ಫ್ರೈ ಮಾಡ್ಕೊಂಡು ಮಸಾಲೆ ಹಾಕ್ಕೊತ ಹೋಗೋಣ್ರಿ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಈ ರೆಸಿಪಿ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನೀವು ಈ ರೆಸಿಪಿ ಟ್ರೈ ಮಾಡಿ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸ್ರಿ ಸ್ನೇಹಿತರೆ. ನೋಡಿರಿ, ಈಗ ಎಷ್ಟು ಚೆನ್ನಾಗಿ ನಮ್ಮ ಸೊಪ್ಪು ಟೊಮೆಟೊ ಜೊತೆಗೆ ಬೆಂದತಿ ಅನ್ನೋದನ್ನು. ಈಗ ನಾನು ಇದಕ್ಕೆ ಸ್ವಲ್ಪ ಫಸ್ಟಿಗೆ ಉಪ್ಪನ್ನು ಸೇರಿಸ್ಕೊತಾನೆ ರೀ. ನಾನು ಕಲ್ಲು ಉಪ್ಪನ್ನು ಬಳಸೋದ್ರಿಂದ ಕೈ ಅಳತಿ ಒಳಗನ ಎಷ್ಟು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕೊತಾನೆ. ಉಪ್ಪು ಹಾಕಿದ ಮೇಲೆ ಸ್ವಲ್ಪ ಅರ್ಶಿನ ಪುಡಿ ಹಾಕೊತಾನೆ ರೀ. ಇದಕ್ಕೆ ನಾನು ಸಾಂಬಾರು ಪುಡಿ ಅದೇನು ಯೂಸ್ ಮಾಡಕತ್ತಿಲ್ಲ ರೀ. ಬರೀ ಜೀರಿಗೆ ಪುಡಿ ಮತ್ತು ಕೊತ್ತಂಬರಿ ಕಾಳಿನ ಪುಡಿ, ಅರ್ಶಿನ ಪುಡಿ ಇಷ್ಟಾದ್ರೆ ಸಾಕ್ರಿ. ಒಂದೊಂದು ಸ್ಪೂನ್ ಮಾತ್ರ ಹಾಕೊಳ್ಳೋಣ ರೀ ಜೀರಿಗೆ ಪುಡಿ ಮತ್ತು ಎರಡು ಸ್ಪೂನ್ ಅಷ್ಟು ಕೊತ್ತಂಬರಿ ಕಾಳಿನ ಪುಡಿ ಹಾಕೊಳ್ಳೋಣ ರೀ. ಈಗ ಸ್ವಲ್ಪ ಅರ್ಶಿನ ಹಾಕೊಳ್ಳೋಣ ರೀ. ಈಗ ಇದು ಚೆನ್ನಾಗಿ ಫ್ರೈ ಆಗಿಂದ ಖಾರ ಪುಡಿನೂ ಸತ್ಗೆ ಇದ್ರ ಜೊತೆಗೇನ ಹಾಕೊಳ್ಳೋಣ ರೀ. ಇದು ಪೂರ್ತಿ ಬೇಯ್ಬೇಕ್ರಿ. ಬೆಂದಿಂದ ನಾವು ಕುದಿಸಿಟ್ಟಂತಹ ತೊಗರಿ ಬೇಳೆನ ಹಾಕೊಂಡು ಪಳಪಳ ಅಂತ ಒಂದು ಕುದಿ ಬರೋವರೆಗೂ ಕುದಿಸ್ಬಿಟ್ರೆ ನಮ್ಮ ಮದುವೆಗಳಲ್ಲಿ ಅಥವಾ ದೇವಸ್ಥಾನದಲ್ಲಿ ಮಾಡುವಂತಹ ಘಮಘಮವಾದ ಸಾಂಬಾರು ಅತಿ ಸುಲಭವಾಗಿ ರೆಡಿ ಆಕತ್ರಿ. ನೋಡಿರಿ ಸ್ನೇಹಿತರೆ, ಪೂರ್ತಿ ಕುದ್ದತ್ರಿ. ಇದಕ್ಕೆ ನಾನು ಎರಡರಿಂದ ಮೂರು ಚಮಚ ಮಸಾಲ ಖಾರ ಪುಡಿನ ಹಾಕೊಳಕತ್ತೀನಿ. ಇದು ಎಣ್ಣೆ ಒಳಗೆ ಫ್ರೈ ಆಗಿಂದ ತೊಗರಿಬೇಳೆನೂ ಕೂಡ ಸೇರಿಸ್ಕೊಳಣ್ರಿ. ಸ್ನೇಹಿತರೆ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಉತ್ತರ ಕರ್ನಾಟಕನ ಚಾನಲ್ನ ಸಪೋರ್ಟ್ ಮಾಡಿರಿ. ಎಷ್ಟೋ ಜನ ಸಬ್ಸ್ಕ್ರೈಬ್ ಮಾಡ್ಕೊಲಾರ್ದ ನೋಡ್ತಾ ಇದ್ದೀರಿ. ಈ ಥರ ಮಾಡೋದ್ರಿಂದ ನನ್ನ ಚಾನಲ್ ಬೆಳೆಯಲ್ಲ ರೀ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ ನೋಡಿರಿ. ನೋಡಿರಿ ಸ್ನೇಹಿತರೆ, ಈ ಥರ ಒಗ್ಗರಣೆ ಒಳಗೆ ಪೂರ್ತಿ ಬೇಯ್ಬೇಕ್ರಿ ಖಾರ ಪುಡಿನ. ಈಗ ನಾನು ಇದಕ್ಕೆ ಬೇಯಿಸಿರೋಂತಹ ಸ್ವಲ್ಪ ತೊಗರಿಬೇಳೆಯನ್ನು ಕಟ್ ಹಾಕಿ ಚೆನ್ನಾಗಿ ಇನ್ನೊಂದು ಸತಿ ಬೇಯಿಸ್ಕೊತಾನೆ ರೀ. ಆಮೇಲೆ ಅಷ್ಟು ತೊಗರಿಬೇಳೆನೂ ಹಾಕ್ಬಿಡ್ತಾನೆ ರೀ. ಹಣ್ಣಾಗಿ ಬೆಂದಿರ್ಬೇಕ್ರಿ. ಮೂರಿಂದ ನಾಲ್ಕು ವಿಷಲ್ ಇದನ್ನು ಕೂಗಿಸ್ಕೊಂಡಿರ್ಬೇಕು ಕುಕ್ಕರ್ನೊಳಗೆ ಬರೀ ತೊಗರಿಬೇಳೆನ. ಇದು ನೋಡಿರಿ ಸ್ನೇಹಿತರೆ, ಎಷ್ಟು ಕಲರ್ಫುಲ್ಲಾಗಿ ನಮ್ಮ ಸಾಂಬಾರು ರೆಡಿ ಆಯಿತು ಅನ್ನೋದನ್ನು. ಇದಕ್ಕೆ ಬಿಸಿ ಅನ್ನದ ಜೊತೆಗಂತೂ ಸೂಪರ್ ಕಾಂಬಿನೇಷನ್ ಆಗಿರ್ತೈತೆ ರೀ. ರೊಟ್ಟಿ ಚಪಾತಿ ಜೊತೆಗೂ ಇದನ್ನು ಹಚ್ಕೊಂಡು ತಿನ್ಬೋದು ರೀ. ಮಕ್ಕಳಿಗೆ ಇದು ಭಾಳ ಇಷ್ಟ ಆಗತ್ತೆ ರೀ. ಸಾಂಬಾರು ಸಪ್ಪಿ ಸಪ್ಪಿಯಾಗಿ ಭಾಳ ಟೇಸ್ಟಾಗಿರುತ್ತೆ ರೀ. ನೋಡಿರಿ, ಒಂದು ಕುದಿ ಬರೋವರೆಗೂ ಕುದಿಸಾಗಿಂದ ನಾನು ಮ್ಯಾಲೆ ಒಂದು ಸ್ವಲ್ಪ ತುಪ್ಪ, ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸ ಹಿಂಡ್ಬಿಡ್ತಾನೆ ರೀ. ಇದರಿಂದ ಇನ್ನೂ ಟೇಸ್ಟ್ ಹೆಚ್ಚಾಕೈತೆ ರೀ ತುಪ್ಪ ಹಾಕೋದ್ರಿಂದ. ನೋಡಿರಿ, ಈಗ ನಾನು ನಿಂಬೆಹಣ್ಣನ್ನು ಕೂಡ ಅರ್ಧ ಹೋಳ್ಗೆ ಅಷ್ಟು ಹಾಕೊಂಡನ್ರಿ. ಸ್ನೇಹಿತರೆ, ನನ್ನ ಈ ರೆಸಿಪಿ ನೋಡಿ ನನಗೆ ಆಶೀರ್ವಾದ ಆಶೀರ್ವಾದ ಮಾಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಹೀಗೆ ನನ್ನ ಚಾನಲ್ನ ಬೆಳೆಸಿ. ಈ ರೆಸಿಪಿಯೊಂದಿಗೆ ನಾನು ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ ರೀ. ಮತ್ತೊಂದು ರುಚಿಕರವಾದ ಉತ್ತರ ಕರ್ನಾಟಕದ ಅಡುಗೆಯೊಂದಿಗೆ ಭೇಟಿಯಾಗೋಣ್ರಿ. ಅಲ್ಲಿವರೆಗೂ ನಮಸ್ಕಾರಗಳು ಸ್ನೇಹಿತರೆ.